Guys, welcome back to my channel. ನಾನು ನಿಮ್ಮ ಮನೆ ಹುಡುಗಿ ಜಯಪ್ರದ. ಸೊ ಇವತ್ತು ನಿಮ್ಮ ಮನಸ್ಸಿಗೆ ನೆಮ್ಮದಿ ಸಿಗುವಂಥ, ಕಣ್ಣನ್ನು ತುಂಬಿಸಿಕೊಳ್ಳುವಂಥ ಒಂದು ಸೂಪರ್ ಡೂಪರ್ ಪ್ಲೇಸ್ಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇದು ಶ್ರೀರಂಗಪಟ್ಟಣದಿಂದ ಕೆಲವೇ ನಿಮಿಷಗಳ ದೂರದಲ್ಲಿರುವಂಥ ಪಯಣ ಅನ್ನೋ ವಿಂಟೇಜ್ ಕಾರ್ ಮ್ಯೂಸಿಯಂ. ಇದು ತುಂಬ ಸಖತ್ತಾಗಿದೆ, ನೋಡಿದ್ರೇ ಗೊತ್ತಾಗುತ್ತೆ ಇಲ್ಲಿ ಕಾರ್ಗಳ ಇದನ್ನಿದೆ ಅಂತ. ಆ ಥರ ಮೇಲೆ ಒಂದು ಟೈರ್ ಇದನ್ನು ಮಾಡಿದ್ದಾರೆ. ಸೊ ಎಂಟ್ರೆನ್ಸಿಗೆ ಬಂದರೆ ವೀರೇಂದ್ರ ಹೆಗ್ಗಡೆ ಅವರು ಅವರ ಕಾಲೇಜ್ ಟೈಮಲ್ಲಿ ಯೂಸ್ ಮಾಡಿರುವಂಥ ಒಂದು ಕಾರ್ನ ಇಲ್ಲಿ ಇಟ್ಟಿದ್ದಾರೆ. ಎಷ್ಟು ಬಗೆ ಬಗೆಯ ಕಾರ್ಗಳಿದೆ ಅಂದರೆ ನಮಗೆ ಗೊತ್ತೇ ಇರಲ್ಲ ಈ ಥರದ್ದು ಒಂದು ಕಾರ್ ಇದೆ ಅಂತ. ಆಲ್ಮೋಸ್ಟ್ ಎಪ್ಪತ್ತು ಎಂಬತ್ತರ ದಶಕದ ಕಾರ್ಗಳನ್ನು ನಾವು ಇಲ್ಲಿಟ್ಟಿದ್ದೀವಿ. ಇಲ್ಲಿ ಒಂದು ಸತಿ ನಾವು ನಮ್ಮ ಮಕ್ಕಳನ್ನ ಕರ್ಕೊಂಡು ಹೋದರೆ ಯಾವ ರೀತಿಯಾದಂಥ ಈ ಚಕ್ರಗಳ ಬೆಳವಣಿಗೆ ಆಯಿತು, ಅಥವಾ ಕಾರ್ಗಳನ್ನು ಯಾವ ರೀತಿ ಕಂಡುಹಿಡಿದ್ರು, ಯಾವ ರೀತಿ ನಮ್ಮ ದೇಶ ಅಥವಾ ಹೊರ ದೇಶಗಳು ಮುಂದೆ ಬರೆದು ಚಕ್ರದ ಪದ್ಧತಿ ನಿಮಗೆ ಕ್ಲಿಯರಾಗಿ ಅರ್ಥ ಆಗುತ್ತೆ. ಹಳೆ ಕಾಲದಲ್ಲಿ ಯೂಸ್ ಮಾಡ್ತಾ ಇದ್ದಂಥ ಟಾಂಗಾ ವ್ಯವಸ್ಥೆ ಆಗಿರ್ಬೋದು, ಚಕ್ಕಡಿ ಗಾಡಿಗಳ ವ್ಯವಸ್ಥೆ ಆಗಿರ್ಬೋದು, ಎತ್ತಿನ ಗಾಡಿಗಳ ವ್ಯವಸ್ಥೆ ಆಗಿರ್ಬೋದು, ಯಾವ ರೀತಿಯಾದಂಥ ಸಂಸ್ಕೃತಿ ನಮ್ಮಲ್ಲಿ ಬೆಳೆದು ಬಂತು ಅನ್ನೋದನ್ನ ಪ್ರತಿಯೊಂದನ್ನು ನೀವಿಲ್ಲಿ ನೋಡ್ಬೋದು. ಎಲ್ಲಿಂದ ಎಲ್ಲಿಗೆ ಹೋಯಿತು ನಮ್ಮ ಪಯಣ, ಯಾವ ದಾರಿಗೆ ಸೇರ್ತಾ ಇದೆ ನಮ್ಮ ಜೀವನ, ಯಾವ ರೀತಿಯಾದಂಥ ಬೆಳವಣಿಗೆಗಳನ್ನು ನಾವು ಕಂಡಿದ್ದೀವಿ, ನಾವು ಎಷ್ಟು ಮುಂದುವರಿತಾ ಹೋಗಿದ್ದೀವಿ, ಹೇಗೆ ಸ್ಟಾರ್ಟ್ ಮಾಡಿದ್ವಿ, ಯಾವ ರೀತಿಗೆ ಬಂದಿದ್ದೀವಿ ಅನ್ನೋದನ್ನ ಒಂದೇ ಸೂರಿನ ಅಡಿಯಲ್ಲಿ ನಿಮ್ಮ ಮನಸ್ಸು ಮುದಗೊಳ್ಳುವ ಹಾಗೆ ನೀವು ನೋಡಬಹುದು.
ಈ ವಿಂಟೇಜ್ ಕಾರ್ ಮ್ಯೂಸಿಯಂ ಇದೆ. ಇದರ ಹೆಸರೇ ಹೇಳುವ ಹಾಗೆ ಪಯಣ.
ಅದರ ಜೊತೆಗೆ ಆ ಕಾರ್
ನಾನು ಹೇಳಿದ್ನಲ್ಲ, ನಮ್ಮ ಪಯಣ ಎಲ್ಲಿಂದ ಎಲ್ಲಿಗೆ
ಯಾರೆಲ್ಲ ಮ್ಯೂಸಿಯಂನ
ಯಾವುದು, ಅದರ ವ್ಯವಸ್ಥಿತ
ಸಾಗುತ್ತೆ ಅಂತ.
ನೋಡಬೇಕು ಅಂದ್ಕೊಂಡಿದ್ದೀರಾ ಅಥವಾ ಮೈಸೂರನ್ನ ವಿಸಿಟ್ ಮಾಡ್ತಾ ಇದ್ದೀರಾ, ಒಂದು ಕ್ಷಣ ನಿಮ್ಮ ಭೇಟಿ ಇಲ್ಲಿಗೆ ಇರಲಿ.
ಪದ್ಧತಿ ಏನು, ಅದು ಯಾವ ಇಂಜಿನನ್ನು ಒಳಗೊಂಡಿದೆ, ಯಾವ ದೇಶದಲ್ಲಿ ಯಾವ ಟೈಮಲ್ಲಿ ಅದು ಹುಟ್ಟಿತು, ಯಾವ ಇಸ್ವಿಯಲ್ಲಿ ಹುಟ್ಟಿತು ಅನ್ನೋದು ಪ್ರತಿಯೊಂದನ್ನು ಎಳೆ
ನಿಮ್ಮ ಮನಸ್ಸು ಮುದಗೊಳ್ಳುವುದಂತೂ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ. ತುಂಬ ದೂರ
ಕಾರ್
ಎಳೆಯಾಗಿ ವೀರೇಂದ್ರ
ಏನಿಲ್ಲ, ಬೆಳಿಗ್ಗೆ ಹೋಗ್ಬಿಟ್ಟು ನೀವು
ಕಾರ್ L O D car
ಹೆಗ್ಗಡೆಯವರು
ಸಾಯಂಕಾಲ ವಾಪಸ್
ಅಂತ
ಮಕ್ಕಳ
ಬರ್ಬೋದು.
ಹೊರದೇಶಗಳ
ವಿದ್ಯಾಭ್ಯಾಸದ
ಬೆಂಗಳೂರಿಗೆ ಕೂಡ ಹತ್ತಿರ
ಕಾರ್ಗಳನ್ನ
ಜೊತೆಗೆ ನಮ್ಮ ನಾಲೆಜ್ನ ಇನ್ಕ್ರೀಸ್ ಮಾಡೋಕ್ಕೆ ಇಲ್ಲಿ ಇದನ್ನು ಮಾಡಿದ್ದಾರೆ.
ಕೂಡ ನೋಡ್ತಾ ನೀವು ಮನಸ್ಸಲ್ಲೇ ಹಾಡುಗಳನ್ನು ಹಾಡ್ತಾ ಮುಗುಳುನಗೆಯನ್ನು ಬೀರ್ತಾ ನಿಮ್ಮ ದಿನನ ಫುಲ್ ಎಂಜಾಯ್ ಕೂಡ ಇಲ್ಲಿ ಮಾಡ್ಬೋದು.
ಇಪ್ಪತ್ತ್ಮೂರು ಎಕರೆ ಜಾಗದಲ್ಲಿ ವಿಶಾಲವಾದಂಥ ಪ್ರದೇಶದಲ್ಲಿ
ಊಟದ ವ್ಯವಸ್ಥೆ ಎಲ್ಲನೂ ಇದೆ, ಬಟ್ ಪೇ ಮಾಡಿ ಊಟ ಮಾಡಬೇಕು. ಸೊ ಸಖತ್ತಾಗಿರೋ ವೆರೈಟಿ ವೆರೈಟಿ ಕಾರ್ ಕಾರ್ಗಳ ಜೊತೆ ನಿಮಗೆ ವೆರೈಟಿ ವೆರೈಟಿ ಆಗಿರುವಂಥ ಭೋಜನದ ವ್ಯವಸ್ಥೆ ಕೂಡ ಇರುತ್ತೆ, ಬಟ್ ಹೋಟೆಲ್ ಸ್ಟೈಲಲ್ಲಿ.
ಈ ಮ್ಯೂಸಿಯಮಲ್ಲಿ ನಮಗೆ ಅರವತ್ತೊಂಬತ್ತು ವೆಹಿಕಲ್ಗಳು ಸಿಗುತ್ತೆ. ಎಲ್ಲ ವೆರೈಟಿ ಆಫ್ ಬೈಕ್, ಸೈಕಲ್, ಎತ್ತಿನ ಗಾಡಿ, ಕಾರ್ಗಳು ಎಲ್ಲನೂ ಸಿಗುತ್ತೆ. ಸ್ಪೆಷಲಿ ಹತ್ತೊಂಬತ್ತು ನೂರ ಇಪ್ಪತ್ತೈದರ ದಶಕದವಾದಂಥ ಏನು ಕಾರ್ ವಿಂಟೇಜ್ ಕಾರ್ಸ್ಗಳಿದೆ, ಅದರಿಂದ ಹಿಡಿದು ಇವಾಗಿನ ಪ್ರೆಸೆಂಟಲ್ಲಿರುವಂಥ ಎಲ್ಲ ನ್ಯೂ ಮಾಡೆಲ್, ನ್ಯೂ ವೆರೈಟಿ ಆದಂಥ ಕಾರು ಮತ್ತು ಬೈಕ್ಗಳನ್ನು ನೀವು ಒಂದೇ ಸೂರಿನ ಅಡಿಯಲ್ಲಿ ನೋಡ್ಬೋದು.
ಮ್ಯೂಸಿಯಂನ ಮೇನ್ ಕಾರ್ ಕಲೆಕ್ಷನ್ಸ್ಗಳು ಯಾವುದಪ್ಪ ಅಂದರೆ Jaguar X K one fifty, Chevrolet Impala, Ford model, Mercedes Benz three hundred S L ಅಂತ ಹೇಳಿ, ರೋಲ್ಸ್ ರಾಯರ್ಸ್ ಮತ್ತು ಉಡಿಯರ್ಸ್ ಡೈಮಲ್, ಆಮೇಲೆ ಗಾಂಧೀಜಿ ಸ್ಟುಬೇಕರ್ ಪ್ರೆಸಿಡೆಂಟ್ ಅಂತ ನೈನ್ಟೀನ್ ಥರ್ಟಿ ನೈನ್ದದು ಕಾರು. ತುಂಬ ಆದಂಥ ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟೀಸ್ ಇದೆ. ಆಮೇಲೆ ನಮ್ಮ ಡಾಕ್ಟರ್ ವಿಷ್ಣುವರ್ಧನ್ ಅವ್ರದ್ದು ಕೂಡ ಕಾರನ್ನು ಇಲ್ಲಿ ಇಟ್ಟಿದ್ದಾರೆ. ಆಮೇಲೆ ಇಲ್ಲಿ ಮೇನ್ ಏನಪ್ಪ ಅಂತಂದರೆ ಕಾರ್ ವರ್ಕ್ಶಾಪ್ ಆಗಿರ್ಬೋದು, ಯಾವ ರೀತಿಯಾದಂಥ ವಿಂಟೇಜ್ ಕಾರ್ಗಳ ಪಾರ್ಟ್ಸ್ಗಳಿದೆ, ಏನು ಎತ್ತ ಎಲ್ಲನೂ ಹೇಳಿದ್ದಾರೆ. ಮತ್ತು ಹಳೆಯ ಪದ್ಧತಿ ಹಳೆಯ ಪದ್ಧತಿಗಳಾಗಿರ್ಬೋದು ಪ್ರತಿಯೊಂದನ್ನು ಇಲ್ಲಿ ಡೀಟೇಲ್ ಆಗಿ ತೋರಿಸ್ತಾ ಬಂದಿದ್ದಾರೆ. ಒಂದೊಂದು ಕಾರ್ದು ಒಂದೊಂದು ವೈಶಿಷ್ಟ್ಯತೆ ಇದೆ, ಅದರ ಕಲರು, ಡಿಸೈನು.
ಅಬ್ಬಬ್ಬಬ್ಬ, ಕಣ್ಣು ತುಂಬುತ್ತೆ ಒಳ್ಳೆ, ಏನದು ಹೇಳೋಕ್ಕಾಗಲ್ಲ, ಆ ರೀತಿಯಾದಂಥ ಒಂದು ಸಂತೋಷ ಆಗುತ್ತೆ. ಓ, ಇಷ್ಟೆಲ್ಲ ನಮ್ಮ ಚಕ್ರಗಳ ಬೆಳವಣಿಗೆ ಆಗಿದೆನಾ, ನಮ್ಮ ದೇಶ, ನಮ್ಮ ವ್ಯಕ್ತಿತ್ವ, ನಮ್ಮ ರೀತಿ ನೀತಿಗಳು ಈ ರೀತಿಯಾದಂಥ ಬೆಳವಣಿಗೆನ ಕಂಡಿದೆನಾ ಅನ್ನೋದನ್ನ ಎಳೆ ಎಳೆಯಾಗಿ ನಿಮಗೆ ಒಂದೇ ಸೂರಿನಡಿಯಲ್ಲಿ ಇದು ತೋರಿಸುತ್ತೆ.
ಮತ್ತು ಇಲ್ಲಿ ಸಿ ವಿ ರಾಮನ್ ಅವರು ಯೂಸ್ ಮಾಡಿರುವಂಥ ಕಾರ್ ಕೂಡ ಇದೆ. ಬ್ಲೂ ಕಲರು ಯಾವ ರಾಯಲ್ ಕಾರ್ಗಿಂತನೂ ಕಮ್ಮಿ ಇಲ್ಲ, ಅಷ್ಟು ಅಟ್ರಾಕ್ಟಿವ್ ಆಗಿದೆ. ಅದು ಬಂದ್ಬಿಟ್ಟು M Y B seven zero double six ಅದ್ರದ್ದು. ಯಪ್ಪಪ್ಪ, ನೋಡ್ತಾ ಇದ್ದರೆ ಮಾತ್ರ ರಾತ್ರಿ ನನಗೆ ಕನಸಲ್ಲೂ ಕೂಡ ಎಲ್ಲ ಕಾರ್ಗಳಲ್ಲಿ ಒಂದು ರೌಂಡ್ ಸುತ್ಕೊಂಡು ಬಂದಂಗಾಯಿತು. ಮತ್ತು ಬೈಕ್ಗಳಿನ್ನು ಹೇಳಬೇಕಾ, ಅದರಲ್ಲೂ ನಮ್ಮ ಮನೆಯವ್ರನ್ನ ಕರ್ಕೊಂಡೋಗಿದ್ದೆ. ಆ ಬೈಕ್ ನೋಡು, ಈ ಬೈಕ್ ನೋಡು ಅಂದರು. ಆಮೇಲೆ ಯಾವುದೋ ಹಳೆ ಕಾಲದಲ್ಲಿ ನೋಡಿರುವಂಥ ಈ ಟ್ಯಾಕ್ಸಿ ಕೂಡ ನಂಗೆ ನೆನಪಾಯಿತು, ಮ ಮೂವಿಯಲ್ಲೆಲ್ಲ ನೋಡಿದ್ದೆ. ಅದು ಬಿಟ್ಟರೆ ನಾನು ಇಲ್ಲೇ ನೋಡಿದ್ದೆ ಅದನ್ನು. ಇನ್ನು ನಮ್ಮ ವಿಷ್ಣು ಸರ್ದು ಇದೇ ಕಾರ್ ಅಂತ ನಂಗೆ ಗೊತ್ತೇ ಇರಲಿಲ್ಲ, ಇಲ್ಲಿ ನೋಡಿದ ಮೇಲೇ ನಂಗೆ ಗೊತ್ತಾಗಿದ್ದು. ಆಮೇಲೆ ಇದು ನೋಡಿ, ಕಲರ್ಫುಲ್ಲಾಗಿದೆ, ಕ್ಯೂಟ್ ಕ್ಯೂಟಾಗಿ ಒಳ್ಳೆ ಟೈ ಕಾರ್ ನನ್ನ ಮಗಳಿಗೆ ಆಟ ಆಡೋಕ್ಕೆ ಕೊಡಿಸಿರೋ ಥರ ಇದೆ, ಎಷ್ಟು ಸಖತ್ತಾಗಿದೆ ಅಂದರೆ. ಆಮೇಲೆ ಇದು ಇದು ಹಳೆ ಕಾಲದಲ್ಲಿ ಮಾಲ್ ಗಾಡಿ ಅಂತ ಕರಿತಾಯಿದ್ರು ನಮ್ಮ ಸೈಡೆಲ್ಲ, ಅದನ್ನು ನೋಡಿ ಫುಲ್ ಖುಷಿ ಆಗ್ಬಿಡ್ತು. ಇನ್ನು ಆರ್ಮಿದು ವಾವ್, ಸಖತ್ತಾಗಿತ್ತು ಇದಂತೂ. ಅಮೇಝಿಂಗ್ ಅಂದರೆ ಅಮೇಝಿಂಗ್, ಸಖತ್ತಾಗಿತ್ತು. ನನ್ನ ಮಗಳಂತೂ ಇದನ್ನು ನೋಡಿ, ಅಮ್ಮ ನನಗೆ ಇದೇ ಥರನೇ ಒಂದು ಆಟ ಆಡೋ ಕಾರ್ ಕೊಡ್ಸಮ್ಮ ಅಂತ ಹೇಳಿದ್ಲು.
ಇದರಲ್ಲಿ ಹತ್ತೊಂಬತ್ತು ನೂರ ಮೂರರಲ್ಲಿರುವಂಥದ್ದು ಓಲ್ಡೆಸ್ಟ್ ಕಾರು ಮತ್ತು ಹತ್ತೊಂಬತ್ತು ನೂರ ಎಪ್ಪತ್ತರಲ್ಲಿರುವಂಥ ನ್ಯೂವೆಸ್ಟ್ ಕಾರ್.
ಸರಿ ಪುಟ್ಟ ಅಂತ ಅಂದ್ಕೊಂಡ್ವಿ. ಈ ಕಾರ್ ಡಿಸೈನ್ನ ನಾನು ಆ್ಯಕ್ಚುಲಿ ಕಟ್ಟಿಗೆಯಲ್ಲಿ ಮಾಡಿರೋದನ್ನ ಮೈಸೂರಲ್ಲಿ ನೋಡಿದ್ದೀನಿ, ನೀವು ನೋಡಿದರೆ ಕಮೆಂಟ್ ಮಾಡಿ.
ಇದಕ್ಕಿಂತ ಮೇಲೆ ಅಂದರೆ ಹತ್ತೊಂಬತ್ತು ನೂರ ಎಪ್ಪತ್ತೊಂದನೇ ಇಸ್ವಿಯಿಂದ ಬಂದಿರುವಂಥ ಕಾರ್ ಕಲೆಕ್ಷನ್ ಇದರಲ್ಲಿಲ್ಲ. ಆಮೇಲೆ ಇದಕ್ಕೆ ಅವಾರ್ಡ್ಸ್ಗಳು ಕೂಡ ಬಂದಿದೆ. Best car museum in India ಅಂತ ಕೂಡ ಬಂದಿದೆ. ಆಮೇಲೆ top ten car museum in the world ಅಂತ ಕೂಡ ಇದಕ್ಕೆ ರೆಕಗ್ನೈಸ್ ಮಾಡಿದ್ದಾರೆ. ಆಮೇಲೆ ಮಸ್ಟ್ ವಿಸಿಟ್ ಡೆಸ್ಟಿನೇಷನ್ ನಮ್ಮ ಪ್ಲ್ಯಾನೆಟ್, ಸ್ಪೆಷಲಿ ನಮ್ಮ ಕರ್ನಾಟಕದಲ್ಲಿ. ಇಲ್ಲಿ ನಿಮಗೆ ಕಾರು ಬೈಕ್ದು ಕಂಪ್ಲೀಟ್ ನಾಲೆಜ್ ಸಿಗುತ್ತೆ. ಮುಂದೆ ಫ್ಯೂಚರಲ್ಲಿ ನೀವೇನಾದರೂ ಕಾರ್ ತೊಗೋಬೇಕು ಅಂತ ಅಂದ್ಕೊಂಡಿದ್ರೆ ಅಥವಾ ಆಲ್ರೆಡಿ ನಿಮ್ಮ ಹತ್ರ ಕಾರ್ ಇದ್ದು ಅದ್ರ ಬಗ್ಗೆ ಡೀಟೇಲಾಗಿ ನೀವು ತಿಳ್ಕೊಬೇಕಂದ್ರೆ ಇಲ್ಲಿ ವಿಸಿಟ್ ಮಾಡೋದು ಚೆನ್ನಾಗಿರುತ್ತೆ. ಯಾವ್ಯಾವ ಪಾರ್ಟ್ಸ್ಗಳಿರುತ್ತೆ ಅದರಲ್ಲಿ, ಯಾವ ಇಂಜಿನ್ನ ಯೂಸ್ ಮಾಡಿರ್ತಾರೆ, ಹೇಗೆ ಅದು ಓಡ್ತಾ ಇತ್ತು, ಹಳೆ ಕಾಲದಲ್ಲಿ ಯಾವ ರೀತಿಯಾಗಿ ಓಡ್ತಾ ಇತ್ತು, ಇವಾಗ ಯಾವ ರೀತಿಯಾದಂಥ ವೇರಿಯೇಷನ್ಸ್ ಆಗಿದೆ ಅನ್ನೋದನ್ನ ಡೀಟೇಲಾಗಿ ಇಲ್ಲಿ ತಿಳಿಸಿದ್ದಾರೆ. ಟೆಂಪೋ ಮೇಲಿನ ಡಿಸೈನ್ಸ್ ನೋಡಿ ಎಷ್ಟು ಕಲರ್ಫುಲ್ಲಾಗಿ ನೀಟಾಗಿದೆ ಅಂತ ಅಲ್ಲ, ಎಷ್ಟು ಚೆನ್ನಾಗಿ ಡೀಟೇಲ್ಡಾಗಿ ಬಿಡಿಸಿದ್ದಾರೆ. ಆಮೇಲೆ ಇಲ್ಲಿ ಒಂದು ಕಾರ್ ಇಟ್ಟಿದ್ದಾರೆ, ಅದ್ರ ಒಳಗಡೆ ಎಲ್ಲೋ ಎಲ್ಲ ಪಾರ್ಟ್ಸ್ನ ಹೊರಗಡೆ ತೆಗೆದ್ಬಿಟ್ಟು ನಮ್ಗೆ ಅರ್ಥ ಆಗೋ ರೀತಿ ಅಂತ ಡಿಸ್ಪ್ಲೇ ಮಾಡಿದ್ದಾರೆ. ಸೊ ಇದೊಂದು ಯೆಲ್ಲೋ ಕಲರ್ ಕ್ಯೂಟ್ ಕಾರ್ ಎಲ್ಲರನ್ನೂ ಸಖತ್ತಾಗಿ ಅಟ್ರಾಕ್ಟ್ ಮಾಡ್ತಾಯಿತ್ತು. ಆಮೇಲೆ ಇದು ನಮ್ಮ ಎಲ್ಲರೂ ಇವಾಗ ನೋಡಿರುವಂಥ ಮಾರುತಿ ಏಯ್ಟ್ ಹಂಡ್ರೆಡ್. ಸೊ ಇಲ್ಲಿ ನೋಡಿ ಎಲೆಕ್ಟ್ರಿಕಲ್ ಕಾರ್ ಕೂಡ ಇಟ್ಟಿದ್ದಾರೆ, ರೇವಾ ಹಳೆ ಕಾಲದಲ್ಲಿ ಇತ್ತು, ಇವಾಗ ಜಾಸ್ತಿ ಇದನ್ನ ಯಾರು ಯೂಸ್ ಮಾಡಲ್ಲ. ಅದು ಬಿಟ್ಟರೆ ಇಲ್ಲಿ ಜೆ ಸಿ ಬಿ ಇತ್ತು.
ಆಮೇಲೆ ಇದೆಲ್ಲ ಸ್ವಲ್ಪ ನ್ಯೂ ಕಲೆಕ್ಷನ್ಸ್ ಆಗಿರುವಂಥ ಕಾರ್ಗಳನ್ನ ಇಟ್ಟಿದ್ದಾರೆ. ಅದನ್ನು ಬಿಟ್ಟರೆ ಒಳಗಡೆ ಎಂಟ್ರಿ ಆದರೆ ಹಳೆಯ ಪದ್ಧತಿ ಅಂದರೆ ವೀರೇಂದ್ರ ಹೆಗ್ಗಡೆ ಅವರು ಯೂಸ್ ಮಾಡಿರುವಂಥ ಕೆಲವೊಂದು ಹಳೆಯ ಪದ್ಧತಿ ಇರುವಂಥ ಐಟಮ್ಸ್ಗಳು, ಕ್ಯಾಮ್ರಾಗಳು, ಅವರ ಜೀವನ ಶೈಲಿ ಅದನ್ನೆಲ್ಲನೂ ಇಲ್ಲಿ ನೀಟಾಗಿ ಇದನ್ನು ಮಾಡಿದ್ದಾರೆ. ಇದು ನೋಡಿ, ಪೇಪರ್ ಕಟ್ ಮಾಡುವಂಥ ಒಂದು ಮಷೀನ್ ಆಗಿರಬಹುದು. ಆಮೇಲೆ ಅವರು ಅದೇ ಹಳೆಯ ಕಾಲದಲ್ಲಿ ಏನು ಪೇಪರ್ ಕಟ್ಟಿಂಗು ಆಮೇಲೆ ಅದು ಇದು ಅಂತ ಯೂಸ್ ಮಾಡ್ತಾಯಿದ್ರಲ್ಲ ಅದು, ಇದು ಆ್ಯಕ್ಚುಲಿ ಏನಂತ ಗೊತ್ತಿಲ್ಲ, ಇದನ್ನು ಇಲ್ಲಿ ಇಟ್ಟಿದ್ದಾರೆ ನೋಡಿ. ಇಲ್ಲೆಲ್ಲ ಕತ್ತಿಗಳು ಅವ್ರು ಏನು ಯೂಸ್ ಮಾಡ್ತಾಯಿದ್ರು ರಾಜ ಮಹಾರಾಜರೆಲ್ಲ, ಅದೆಲ್ಲನೂ ಡಿಸ್ಪ್ಲೇ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಇಲ್ಲಿ ಹೊರಗಡೆ ಒಂದು ಕುಟಾಣಿ ಆದಂಥ ಗಾರ್ಡನ್ ಇದೆ. ಇಲ್ಲಿ ಹಳೆಯ ಕಾಲದಲ್ಲಿ ಅಂದರೆ ವಿಗ್ರಹಗಳು ಏನು ನೆಲದಲ್ಲಿ ಸಿಕ್ಕಿರುತ್ತಲ್ಲ, ಸೊ ಆ ಅವಶೇಷಗಳನ್ನು ಇಲ್ಲಿ ಇಟ್ಟಿದ್ದಾರೆ. ತುಂಬ ನೀಟಾಗಿ ಚೆನ್ನಾಗಿ ಇದನ್ನು ಮಾಡಿದ್ದಾರೆ. ಸೊ ಅದೇ ಥರನೇ ಇಲ್ಲಿ ಒಂದು ಸ್ಮಾಲ್ ಅಂದರೆ ಮಿಕ್ಕಿರೋದನ್ನು ಇಲ್ಲಿ ಇಟ್ಟಿದ್ದಾರೆ. ಆಮೇಲೆ ನಾನು ಹೇಳಿದ್ನಲ್ಲ ನಿಮಗೆ, ಅವ್ರೇನು ಯೂಸ್ ಮಾಡಿರೋ ಕ್ಯಾಮ್ರಾಗಳು, ಫೋಟೋಗಳು ಇವೆಲ್ಲ ಕಂದಿಲ್ ಕಂದಿಲ್ ಅಂತ ಕರೀತಾರೆ ಇವಾಗ, ಅದನ್ನೆಲ್ಲ ಲ್ಯಾಂಪ್ ಅಂತ ಕರೀತಾರೆ, ಅವುಗಳಾಗಿರ್ಬೋದು. ಆಮೇಲೆ ಆ ಕಾಲದಲ್ಲಿ ಬಿಡಿಸಿರುವಂಥ ಡಿಸೈನ್ಸ್ಗಳು ಇಲ್ಲಿ ನೋಡಿ, ಕಾಯಿನ್ಗಳು ಇವನ್ನೆಲ್ಲ ನಾವು ನೋಡೇ ಇಲ್ಲ. ನಾನು ಡೈರೆಕ್ಟಾಗಿ ನೋಡಿರೋದೇ ಒಂದು ರೂಪಾಯಿಂದ. ಬಟ್ ಇಲ್ಲಿ ನೋಡಿ ಎಷ್ಟು ವೆರೈಟಿ ಇದೆ. ಆಮೇಲೆ ಸ್ಟ್ಯಾಂಪ್ಗಳಾಗಿರಬಹುದು, ಮತ್ತು ಬರವಣಿಗೆಗಳು, ನೋಟುಗಳು, ಪ್ರತಿಯೊಂದು ಇವೆಲ್ಲ ನಾವು ನೋಡೇ ಇಲ್ಲ. ಇವಾಗ ನಾನು ಡೈರೆಕ್ಟ್ ನೋಡಿರೋದು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿಂದಲೇ. ಸೊ ಇವೆಲ್ಲ ಗೊತ್ತೇ ಇರಲಿಲ್ಲ. ಅವುಗಳನ್ನೆಲ್ಲ ಕೂಡ ನೀಟಾಗಿ ಡಿಸ್ಪ್ಲೇ ಮಾಡಿದ್ದಾರೆ. ಒಂಥರ ಇನ್ಫಾರ್ಮೇಷನ್ ಅಲ್ವಾ. ಸೊ ಕಾಯಿನ್ಸ್ ಆಲ್ರೆಡಿ ಹೇಳಿದೆ ನಾನು, ಒಂದು ರೂಪಾಯಿ ಕಾಯಿನಿಂದನೇ ಡೈರೆಕ್ಟಾಗಿ ನೋಡಿರೋದು. ಐವತ್ತು ಪೈಸಾ, ಹತ್ತು ಪೈಸಾ ನಮ್ಮ ಮನೆಯಲ್ಲಿ ನಮ್ಮ ಅಜ್ಜಿ ತಾತ ಹೇಳೋದು ಕೇಳಿದ್ದೆ ಅಷ್ಟೇ, ಬಟ್ ಇಲ್ಲಿ ನನಗೆ ಅದು ನೋಡೋಕ್ಕೆ ಸಿಕ್ತು. ಆಮೇಲೆ ಹಳೆ ಕಾಲದಲ್ಲಿ ಡ್ರಾಯಿಂಗ್ ಮಾಡಿರುವಂಥ ದೇವರ ವಿ ಪಿಕ್ಚರ್ಸ್ಗಳಾಗಿರ್ಬೋದು, ಫೋಟೋಸ್ ಅಂತ ಏನು ಕರಿತೀವಿ ಅದು, ಆಮೇಲೆ ಈ ಗ್ರಾಮಫೋನ್ ಅಂತ ಕರಿತೀವಲ್ಲ ಅದಾಗಿರಬಹುದು, ಮತ್ತು ಕ್ಯಾಮ್ರಾ ಒಳಗಡೆ ಯೂಸ್ ಮಾಡುವಂಥ ಐಟಮ್ಸ್ಗಳಾಗಿರಬಹುದು. ಆಮೇಲೆ ಹೊರಗಡೆ ಎಂಟ್ರಿ ಆದಾಗ ಅವ್ರ ಮನೆಯ ಮುಂದೆ ಏನೇನು ಡಿಸ್ಪ್ಲೇಸ್ಗಳಿರುತ್ತೆ ಅದು, ಅಂದರೆ ಹಳೆ ಕಾಲದ ಪದ್ಧತಿಯನ್ನು ಒಂದು ನೀಟಾಗಿ ಒಂದೇ ಕಡೆನೇ ವಿವರಿಸಿದ್ದಾರೆ. ಆಮೇಲೆ ಕೆಲವೊಂದು ಬರವಣಿಗೆಗಳನ್ನು, ಕನ್ನಪ್ಪ ಅವ್ರದ್ದು ಇದನ್ನಾಗಿರ್ಬೋದು, ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಬರವಣಿಗೆಗಳನ್ನು ಇಟ್ಟಿದ್ದಾರೆ. ಇದು ನೋಡಿ, ನಾನು ಯಾವುದೋ ಲಿಪಿ ಅಂದ್ಕೊಂಡಿದ್ದೆ, ಬಟ್ ಅದು ಕನ್ನಡದಲ್ಲಿದೆ. ಆಮೇಲೆ ತಾಳೆಗೆರೆಯನ್ನು ಎಲ್ಲ ನಾನು ಫಿಲಮಲ್ಲಿ ನೋಡಿದ್ದೆ, ಬಟ್ ಇಲ್ಲಿ ನಮಗೆ ಅದು ಲೈವಾಗಿ ನೋಡೋಕೆ ಸಿಕ್ತು. ಮತ್ತು ಇದು ಯಾವುದೋ ಒಂದು ನ್ಯೂಸ್ ಪೇಪರ್ ಅನಿಸುತ್ತೆ ಹಳೆ ಕಾಲದ್ದು. ಆಮೇಲೆ ಆವಾಗಿನ ಪಂಚಾಂಗ, ಈ ಥರ ಪ್ರತಿಯೊಂದೂ ನೀವು ನೋಡೋಕೆ ಹೋದರೆ ಯಾವುದೋ ಒಂದು ಲೋಕಕ್ಕೆ ಹೋಗಿದ್ದೀವಿ ಅನಿಸುತ್ತೆ. ಆಮೇಲೆ ಆವಾಗ ಅವರು ಯೂಸ್ ಮಾಡಿರುವಂಥ ಅದೇನಂತಾರೆ ಸೌಟ್ಗಳಾಗಿರ್ಬೋದು, ಪಾತ್ರೆಗಳು, ಎಷ್ಟೆಷ್ಟು ದೊಡ್ಡ ದೊಡ್ಡ ಪಾತ್ರೆಗಳು. ನಾವು ಅಂದ್ಕೊಂಡಿರ್ತೀವಿ ಓಕೆ ಅವೆಲ್ಲ ಇವಾಗ ಬಂದಿದ್ದಾವಂತ. ನೋ ನೋ, ನಾನು ಸ್ಟೀಮಲ್ಲಿ ಕುಕ್ ಮಾಡೋ ಈ ಅನ್ನದ ಪಾತ್ರೆ ಆಗಿರ್ಬೋದು, ಇಡ್ಲಿ ಪಾತ್ರೆ ಎಲ್ಲ ಆವಾಗಿನ ಕಾಲದಲ್ಲೇ ಇತ್ತು. ಅದನ್ನೆಲ್ಲ ಇಲ್ಲಿ ಡಿಸ್ಪ್ಲೇ ಮಾಡಿದ್ದಾರೆ. ಇವಾಗ ನಾವು ಇಡ್ಲಿ ಪಡ್ಡು ಎಲ್ಲ ಮಾಡ್ಕೊತಿದ್ದೀವಿ ಅಂತ ಅಂದ್ಕೊಂಡಿದ್ದೆ, ಬಟ್ ಅಲ್ಲಿ ಎಲ್ಲ ಪಾತ್ರೆಗಳು ಆಲ್ಮೋಸ್ಟ್ ಹತ್ತೊಂಬತ್ತು ನೂರ ಇಪ್ಪತ್ತರ ದಶಕದಿಂದನೂ ಇದೆ ಅನಿಸುತ್ತೆ. ಅಷ್ಟು ನನಗೆ ನೋಡಿ ಆಶ್ಚರ್ಯ ಆಯಿತು, ಅಯ್ಯೋ ಇಡ್ಲಿ ದೋಸೆ ಎಲ್ಲ ಇವಾಗ ಬಂದಿರೋದಲ್ಲ ಅಂದ್ಕೊಂಡಿದ್ದೆ. ರಾಂಗ್, ನಾವು ಕಂಪ್ಲೀಟ್ಲಿ ರಾಂಗ್ ಅಂತ ನಂಗೆ ಗೊತ್ತಾಯಿತು. ಎಷ್ಟೋ ದಶಕಗಳ ಹಿಂದೆಯೇ ಆಹಾರ ಪದ್ಧತಿ ಇದೆ, ಬಟ್ ಅದು ಇವಾಗ ಜಾಸ್ತಿ ಟ್ರೆಂಡಿಂಗಲ್ಲಿ ರಿಪೀಟ್ ಆಗ್ತಾ ಇದೆ ಅಂತ. ಸೊ ನೋಡಿ ಇಲ್ಲಿ ಎಲ್ಲ ಪಾತ್ರೆಗಳನ್ನ ಯಾವ ರೀತಿ ಡಿಸ್ಪ್ಲೇ ಮಾಡಿದ್ದಾರೆ ಅಂತ, ಆಮೇಲೆ ಚಾಪಿಂಗ್ ಇದನ್ನೆಲ್ಲ ಕೂಡ ಡಿಸ್ಪ್ಲೇ ಮಾಡಿದ್ದಾರೆ. ಇದೆಲ್ಲದಕ್ಕಿಂತ ತುಳುನಾಡಿನ ಅದೇ ಪಂಜುರ್ಲಿ ದೈವ ಇದ್ರ ಬಗ್ಗೆ ಎಲ್ಲನೂ ಡಿಸ್ಪ್ಲೇ ಮಾಡಿದ್ದಾರೆ. ನೀವು ಒಂದ್ಸತಿ ವಿಸಿಟ್ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಈ ಒಂದು ವ್ಲಾಗ್ ಯಾವ ರೀತಿ ಇತ್ತು ಅಂತ ತಿಳಿಸಿ. ನಾಳೆ ಮತ್ತೊಂದು ವಿಡಿಯೋಂದಿಗೆ ನನ್ನ ನಿಮ್ಮ ಭೇಟಿ. ಬಾಯ್.